JDS ಪಕ್ಷಕ್ಕೆ ಇವತ್ತು ನಾಳೆ ಇಪ್ಪತ್ತೈದರ ಸಂಭ್ರಮ. ಆದರೆ ಇರ್ತಕ್ಕಂಥ ಸವಾಲುಗಳೇನು, ಪ್ರಶ್ನೆಗಳೇನು, ಉತ್ತರ ಕೊಡ್ತಾರಾ ಜೆಡಿಎಸ್ ನಾಯಕರು? ಜೆಡಿಎಸ್ ಪಕ್ಷ ಜಾತ್ಯತೀತ ಅನ್ನುವಂಥ ಪಕ್ಷದ ಹೆಸರಿನ ನಿಲುವಿಗೆ ಅದು ಅಂಟಿಕೊಂಡಿದೆಯಾ, ಅಥವಾ ಬಿಜೆಪಿ ಜೊತೆ ಸೇರಿಕೊಂಡು ಹಸಿರು ಶಾಲನ್ನ ಕೆಳಗಿಟ್ಟು ಕೇಸರಿ ಶಾಲನ್ನ, ಆ ಒಂದು ಭಾವನೆಗಳನ್ನ, ರಾಜಕಾರಣವನ್ನ ತನ್ನ ಮೈ ಮೇಲೆ ಎಳೆದುಕೊಂಡು ಬಿಟ್ಟಿದೆಯಾ? ಕುಟುಂಬ ರಾಜಕಾರಣ ಅನ್ನುವಂಥದ್ದು ಜೆಡಿಎಸ್ ಪಕ್ಷದ ಮೇಲೆ ಇರ್ತಕ್ಕಂಥ ದೊಡ್ಡ ಆರೋಪ. ಈ ಆರೋಪವನ್ನ ಜೆಡಿಎಸ್ ಪಕ್ಷ ಮತ್ತು ಅದರ ನಾಯಕರು ಕಳಚಿಕೊಳ್ತಾರಾ? ದೇವೇಗೌಡರಿಗೆ ವಯಸ್ಸಾಯ್ತು, ಕುಮಾರಸ್ವಾಮಿಗಳು ಕೇಂದ್ರಕ್ಕೆ ಹೋದ್ರು, ರೇವಣ್ಣವರು ಯಾಕೋ ಸೈಲೆಂಟ್ ಆಗಿದ್ದಾರೆ. ಹಾಗಾದ್ರೆ ಜೆಡಿಎಸ್ ಪಕ್ಷದ ಭವಿಷ್ಯ ಏನು ಮತ್ತು ಯಾರು?